ಎಷ್ಟರ ಮಟ್ಟಿಗೆ ಅಂದರೆ ಮಲ್ಲೇಶ್ವರದಲ್ಲಿ ಅವ್ರ ಮನೆ, ನಡ್ಕೊಂಡು ಹೋಗ್ತಿದ್ದಾಗ ಭಿಕ್ಷುಕ ಒಬ್ಬ ತಮಿಳ್ನವನು, ಅವನು ತಮಿಳಲ್ಲಿ ಭಿಕ್ಷೆ ಕೇಳ್ದ ಅಂತ ಕೊಡಲಿಲ್ಲ. ಪತ್ರಿಕೆಗಳಿಗೆ press ನೋಟ್ ತೊಗೊಂಬರೋರು, ಅದು ಇಂಗ್ಲೀಷಲ್ಲಿ ಇದ್ರೂ ತಗೋತಿರ್ಲಿಲ್ಲ. ಡಿ ಸಿ ನಿಂತಿದ್ದರು ಬ್ರಹ್ಮದತ್ ಅಂತ. ಎಲ್ಲಿಂದನೋ ಆ ಶಾಮಿಯಾನ ಮೇಲೆ ಒಂದು ಕಲ್ಲು ಬಿತ್ತಪ್ಪ ಅಷ್ಟೇ. ಆ ಕಲ್ಲು ಬಿದ್ದ ಕೂಡಲೇ ಈ ಮನುಷ್ಯ ಕಾನ್ಟೇಬಲ್ ಇಟ್ಟಿದ್ದರು ಹೆಲ್ಮೆಟ್ಟು, ಅದನ್ನು ತೆಗೆದು ಹಾಕ್ಕೊಂಬಿಟ್ಟ ಈ ಡಿ ಸಿ. ಗುಂಡೂರಾವ್ ಬೈದರು, ಏನ್ರಿ ನಾನೇ ಇಲ್ಲಿ ಕಲ್ಗುಂಡು ನಿಂತ ನಿಂತಿದ್ದೀನಿ ಅಂತ, ನೀವೇನ್ರಿ ಒಂದು ಕಲ್ಲು ಬಂದರೆ ಹೆದರ್ಕೋತೀರಿ. ನನಗೀಗಲೂ ನೆನಪಿದೆ, ಬಹಳ ಜನ ಸಾಹಿತಿಗಳು ಏನೋ ಒಂದು ಕಾರಣ ಕೇಳಿ ಹೇಳ್ಬಿಟ್ಟು ಚಳುವಳಿಲಿ ಭಾಗವಹಿಸ್ತಾ ಇರಲಿಲ್ಲ. ಜಯಪ್ರಕಾಶ್ ನಾರಾಯಣ್ karnataka ಕ್ಕೆ ಬಂದರು ಅಂದರೆ ಅದರಲ್ಲಿ ಅವ್ರ ಬಲಗೈ ಖಾದ್ರಿ ಶಾಮಣ್ಣನೇ. ಯಾವಾಗಲೂ ಅವ್ರ ಜೊತೆ ಇರಬೇಕು. ಅವ್ರು ಎಲ್ಲೇ ಭಾಷಣ ಮಾಡಿದ್ರು ಅದನ್ನು ಕನ್ನಡಕ್ಕೆ ತರ್ಜುಮೆ ಮಾಡೋದು ಇವ್ರದೇ ಕೆಲಸ. ಹಾಗೆ ಹಾಗಾಗಿ ಅವ್ರಿಗೆ ಹಿಂದಿ, ಇಂಗ್ಲೀಷು, ಕನ್ನಡ ಮೂರರಲ್ಲೂ ಒಳ್ಳೆ ಪ್ರೌಢಿಮೆ ಇತ್ತು ಅವ್ರಿಗೆ. ಅವರು ಹಿಂದಿ ಪೇಪರ್ಗಳನ್ನು ಓದೋರು. ಆಮೇಲೆ ಅವ್ರಿಗೆ ಒಂದು ಅವಕಾಶ ಏನಿತ್ತು ಅಂದರೆ, ಅವ್ರದ್ದೊಂದು ಮನೋಭಾವ, ಕನ್ನಡದಲ್ಲಿ ಮಾತಾಡಿದ್ರೆ ಪೂರ್ಣ ಕನ್ನಡದಲ್ಲೇ ಮಾತಾಡ, ಮಧ್ಯದಲ್ಲಿ ಇಂಗ್ಲೀಷ್ ಬೆರೆಸಬಾರ್ದು. ಇಂಗ್ಲೀಷಲ್ಲಿ ಮಾತಾಡೋಂಗೆ ಪೂರ್ಣ ಇಂಗ್ಲೀಷಲ್ಲೇ ಮಾತಾಡಬೇಕು. ಇಲ್ವಾ ನೀ ಅರ್ಧ ಇಂಗ್ಲೀಷು ಅರ್ಧ ಕನ್ನಡ ಅವ್ರು ಇಷ್ಟಪಡ್ತಿರಲಿಲ್ಲ. ಹಿಂದಿಲಿ ಮಾತಾಡ್ತೀಯ, ಹಿಂದಿಲೇ ಮಾತಾಡೋ. ಯಾಕೆಂದರೆ ಅವ್ರು ಹಿಂದಿ ಪತ್ರಿಕೆಗಳನ್ನು ಓದೋರು, ದಿವಸ ಓದೋರು ಹಿಂದಿ ಪತ್ರಿಕೆಗಳನ್ನು. ನನಗನ್ಸೋದು ಅವ್ರಿಗೆ ಕನ್ನಡದ ವ್ಯಾಮೋಹ ಇರಲಿಲ್ಲ ಅಂದಿದ್ದರೆ ಬಹುಶಃ ಅವರು ಡೆಲ್ಲಿಯಲ್ಲಿ ಹಿಂದಿ ಒಳ್ಳೆಯ ಪತ್ರಕರ್ತರಾಗಿ ಬೆಳೆಯೋದಕ್ಕೆ ಅವಕಾಶಗಳಿತ್ತು. ಅವ್ರಿಗೆ ಕನ್ನಡ ವ್ಯಾಮೋಹ ಅವರನ್ನು ಹಿಡಿದಿಡ್ತು, ಇಲ್ಲೇ ಹಿಡಿದಿಡ್ತು. ಎಷ್ಟರ ಮಟ್ಟಿಗೆ ಅಂದರೆ ಮಲ್ಲೇಶ್ವರದಲ್ಲಿ ಅವ್ರ ಮನೆ, ನಡ್ಕೊಂಡು ಹೋಗ್ತಿದ್ದಾಗ ಭಿಕ್ಷುಕ ಒಬ್ಬ ತಮಿಳ್ನವನು, ಅವನು ತಮಿಳಲ್ಲಿ ಭಿಕ್ಷೆ ಕೇಳ್ದ ಅಂತ ಕೊಡಲಿಲ್ಲ, ಕನ್ನಡದಲ್ಲಿ ಕೇಳು ಕೊಡ್ತಾನೆ. ಅವನು ಆಮೇಲೆ ಕನ್ನಡ ಬರೋಲ್ಲ ಅಂದ. ಕನ್ನಡ ಕಲ್ತುಬಿಟ್ಟು ನೀ ಭಿಕ್ಷೆ ಬೇಡ, ನಾ ದುಡ್ಡು ಕೊಡ್ತೇನೆ, ನೀನು ನೀನು ತಮಿಳಲ್ಲಿ ಮಾತಾಡೋದಿಲ್ಲ, ಹೋಗು ತಮಿಳನ್ನವ್ರ ಹತ್ರನೇ ತಗೋ ಅಂತ. ಅಷ್ಟರ ಮಟ್ಟಿಗೆ ಅವರಿಗೆ ಕನ್ನಡದ ಅಭಿಮಾನ. ಎಲ್ಲಿವರೆಗೆ ಅಂದರೆ ಹಿಂದೆ ಪತ್ರಿಕೆಗಳಿಗೆ press ನೋಟ್ ತೊಗೊಂಬರೋರು, ಅದು ಇಂಗ್ಲೀಷಲ್ಲಿ ಇದ್ರೂ ತಗೋತಿರ್ಲಿಲ್ಲ ಅವರು. ನಾಳೆ ಕೊಡಿ ಪರವಾಗಿಲ್ಲ, ಕನ್ನಡದಲ್ಲೇ ಬರ್ಕೊಡಿ, ಕೆಟ್ಟ ಕನ್ನಡದಲ್ಲಿ ಬರೀರಿ ತಗೋತೀನಿ, ಒಳ್ಳೆ ಇಂಗ್ಲೀಷಲ್ಲಿ ಬರೋದು ನಾನು ತಗೊಳ್ಳಲ್ಲ. ಇದು ಇಂಗ್ಲೀಷ್ ಪತ್ರಿಕೆ ಅಲ್ಲ, ಇದು ಕನ್ನಡ ಪತ್ರಿಕೆ. ಎಷ್ಟೋ ಜನ ಏನು ಮಾಡೋರು ಅವಾಗ, ಟೈಪಿಟ್ ಸಿಗಲಿಲ್ಲ ಸರ್, ಇದು ಸಿಗಲಿಲ್ಲ, ಅವೆಲ್ಲ ನಮ್ಮ ಹತ್ರ ಹೇಳಬೇಡಿ, ಕೈಯಲ್ಲೇ ಬರ್ಕೊಂಡು ಕೊಡಿ, ಕನ್ನಡದಲ್ಲಿ ಬರೀರಿ ಕೊಡ್ತೀನಿ. ಅಷ್ಟರ ಮಟ್ಟಿಗೆ ಅವರಿಗೆ ಅಭಿಮಾನ ಕನ್ನಡದ ಬಗ್ಗೆ. ಆ ಕನ್ನಡದ ಅಭಿಮಾನ ಎಷ್ಟಿತ್ತು ಅಂದರೆ, ಗೋಕಾಕ್ ಚಳವಳಿ ನಡೆದಾಗ ನಾ ಕನ್ನಡಪ್ರಭ ಒಂದೇ ಪೂರ್ಣವಾಗಿ ಕನ್ನಡದ ಪರವಾಗಿ ನಿಂತ್ಕೊಂಡಿದ್ದ ಪತ್ರಿಕೆ. ಪ್ರತಿ ತಿಂಗಳು ನಿಮ್ಗೆ ಆಶ್ಚರ್ಯ ಆಗ್ಬೋದು, ಒಂದೂವರೆ ತಿಂಗಳು ನಾನು ಮೈಸೂರು ವರದಿಗಾರ ಆಗಿ ಗೋಕಾಕ್ ಚಳವಳಿ ಬಿಟ್ಟು ಬೇರೆ ಏನೂ ಬರೆದಿಲ್ಲ.
ಓ ಓ ಹ್ಮ್.
ಪ್ರತಿ ದಿವಸ ಅದೇ
ಪ್ರತಿದಿನ.
ಕನ್ನಡದ ಪೇಪರಲ್ಲಿ ಬರಬೇಕು, ಕನ್ನಡಪ್ರಭದಲ್ಲಿ ಬರಬೇಕು ಅಷ್ಟೇ ಜನಕ್ಕಿದ್ದು.
ಬರಬೇಕು.
ಅವರು ಹಾಗೆ ಬರೀತಾ ಇದ್ದರು, ಅವರು ನಮ್ಮನ್ನು ಉತ್ತೇಜನ ಕೊಡ್ತಿದ್ರು. ಎಲ್ಲಿವರೆಗೆ ಅಂದರೆ ಪೊಲೀಸ್ನವ್ರು ನಮ್ಮನ್ನೇ ಕೇಳೋರು, ಇವತ್ತೇನೇನು ನಡೆಯುತ್ತೆ ಹೇಳಿ ಸರ್ ಅಂತ. ಯಾಕೆಂದರೆ ನಮಗೆ ಗೊತ್ತಿರುತ್ತೆ, ಬಂದು ಹೇಳ್ತಾರೆ ಅವ್ರು.
ಹ್ಞೂ ಹ್ಞೂ. ಅವತ್ತಿನ ಪ್ರೋಗ್ರಾಮ್ ಏನಿರುತ್ತೆ?
ಏನು ಚಳುವಳಿ ಮಾಡೋರು ಅಷ್ಟೇ, ಅರೆಸ್ಟ್ ಆಗೋರು ಇವರೆಲ್ಲ ಮೊದಲೇ ನಮ್ಗೆ ಹೇಳ್ಬಿಡೋರು, ಇಂಥ ಕಡೆ ಅರೆಸ್ಟ್ ಆಗ್ತೀವಿ ಸರ್. ಎಷ್ಟೋರು ಪೊಲೀಸ್ ಸ್ಟೇಷನಿಂದ ಫೋನ್ ಮಾಡ್ಯಾರ, ನಾವು ಇಲ್ಲಿದ್ದೀವಿ ಸರ್ ಅಂತ. ಯಾಕೆ ಅಂದರೆ ಅಷ್ಟೊಂದು ಆತ್ಮೀಯತೆ ನಮಗೆ ಪತ್ರಿಕೋದ್ಯಮದಲ್ಲಿ ಬೆಳೆದಿತ್ತು. ನನಗೀಗಲೂ ನೆನಪಿದೆ, ಬಹಳ ಜನ ಸಾಹಿತಿಗಳು ಏನೋ ಒಂದು ಕಾರಣ ಕೇಳಿ ಹೇಳ್ಬಿಟ್ಟು ಚಳುವಳಿಲಿ ಭಾಗವಹಿಸ್ತಾ ಇರಲಿಲ್ಲ. ನಾವು ಅದೆಲ್ಲ ಬರೆದಿದ್ದೀವಿ, ಭಾಗವಹಿಸಿಲ್ಲ. ಆವಾಗ ಅವರು ಕೋಪಿಸ್ಕೊಂಡು ಖಾದ್ರಿ ಶಾಮಣ್ಣ ಹೇಳಿದ್ದು ಇದೆ. ಅವರು ಅದಕ್ಕೆಲ್ಲ ಬೆಲೆ ಕೊಡ್ತಿರಲ್ಲ, ಅವನೇನು ಬರೀತಾನೆ ಅದೇನೇ. ನಮಗೆಲ್ಲ ಪೂರ್ಣ ಸ್ವಾತಂತ್ರ್ಯ ಅವಾಗ. ಈಗ ಚಳುವಳಿ ಅಂದರೆ ಪೊಲೀಸರು ಬಂಧನ ಮಾಡ್ತಾರೆ, ತೊಗೊಂಡೋಗಿ ಹಾಕ್ತಾರೆ, ಅದನ್ನೆಲ್ಲ ಅನುಭವಿಸೋಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಆಮೇಲೆ ಬೇರೆಯವ್ರ ಜೊತೆಯಲ್ಲಿ ವ್ಯಾನ್ ಹತ್ತಬೇಕು, ಗೊತ್ತಾಯ್ತಾ, ಇವೆಲ್ಲ ಇರುತ್ತೆ.
ಇರಿಟೇಷನ್ನು.
ಅವ್ರಿಗೆ ಒಣ ಪ್ರತಿಷ್ಠೆ ಅಷ್ಟೇ, ಕನ್ನಡ ಬೇಕು, ಚಳುವಳಿ ಬೇಡ ಅವ್ರಿಗೆ. ಅದು ಜನ ಇಷ್ಟಪಡ್ತಾರೆ, ಬಿಡ್ತಾ ಇರಲಿಲ್ಲ. ಏ ಬನ್ನಿ ಚಳುವಳಿಲಿ ಭಾಗವಹಿಸಿ ಇನ್ನೂರು. ಎಲ್ಲಿವರೆಗೆ ಅಂತಂದರೆ, ನಾನು ಒಬ್ಬರು ಸಾಹಿತಿನ ನಾನು ಬರೆದಿದ್ದೆ, ಅವ್ರು ಬಂದಿಲ್ಲ ಅಂತ. ಅವರು ಅದಕ್ಕೆ ಸಮಜಾಯಿಷಿ ಕೊಟ್ಟಿದ್ದು ಮೂರು ಪೇಜ್ ಕೊಟ್ಟಿದ್ದರು, ಯಾಕೆ ನಾ ಬರೋಲ್ಲ ಅಂತ. ನಾ ಬರೆದದ್ದು ಒಂದೇ ಪ್ಯಾರ. ಆಮೇಲೆ ಇವರು ಕಳಿಸ್ಕೊಟ್ಟಿದ್ದೆ ಖಾದ್ರಿ ಶಾಮಣ್ಣವ್ರಿಗೆ, ಅಯ್ಯ ಎರಡು ಪ್ಯಾರ ಹಾಕಪ್ಪ ಸಾಕು, ಅದೇನದು ಅಷ್ಟೊಂದು ಬರ್ದಿಯಾರ, ನಾವೇನು ಮಾಡೋದು, ಕಾದಂಬರಿ ಬರ್ದಂಗೆ ಬರ್ದ್ಬಿಟ್ಟಿಯಾರ ಇನ್ನೊಂದು. ಹಾಗೆ ನಾವು ಚಳುವಳಿ ವಿಚಾರದಲ್ಲಿ ಮಾತ್ರ ಹೆದರ್ತಾನೆ ಇರಲಿಲ್ಲ, ಏನು ಬೇಕಾದ್ರು. ಎಲ್ಲಿವರೆಗೆ ಅಂದರೆ ಗುಂಡೂರಾವ್ ಆಗ ಮುಖ್ಯಮಂತ್ರಿ, ಮೈಸೂರಲ್ಲಿ ಅವ್ರನ್ನ ಘೇರಾವ್ ಮಾಡ್ತಾರೆ ಅನ್ನೋದು ಗೊತ್ತು. ಬೆಳಗ್ಗೆ ಹತ್ತುವರೆಗೆ ನಾನು ಫೋನ್ ಮಾಡಿ ಹೇಳ್ಬಿಟ್ಟಿದ್ದೆ, ಇವತ್ತು ಗುಂಡೂರಾವ್ರನ್ನ ಮುತ್ತಿಗೆ ಮಾಡ್ತಾರೆ, ಘೇರಾವ್ ಮಾಡ್ತಾರೆ, ಎಲ್ಲಿ ಮಾಡ್ತಾರೋ ಗೊತ್ತಿಲ್ಲ. ಅವಾಗೆಲ್ಲ ಈ ಹೆಡ್ಲೈನ್ಗಳನ್ನು ಕಟ್ಟಿಗೆಯಲ್ಲಿ ಮಾಡಿಸ್ಬೇಕಾಗಿತ್ತು, ಕಂಪ್ಯೂಟ್ರಲ್ಲೇ ಬರ್ತಿರ್ಲಿಲ್ಲ ಅವೆಲ್ಲ.
ಓಹೋ, ಹೌದಾ?
ಹೌದು, ಒಂದು ಸಪ್ರೇಟ್ ಬ್ಲಾಕ್ ಮಾಡಿಸ್ಬೇಕು ಅದನ್ನು, ಮರದ ಬ್ಲಾಕಲ್ಲಿ.
ಓಹೋ ಹೋ ಹೋ.
ಅದನ್ನು ಮಾಡಿಸಿ ಇಟ್ಕೊಂಡಿದ್ರು, ಗುಂಡೂರಾವ್ಗೆ ಘೇರಾವ್ ಅಂತ ಮೊದಲೇ ಗೊತ್ತಾಯ್ತಾ. ಆ ಎಲ್ಲಿ ಮಾಡ್ತೀರಿ? ಬೆಳಗ್ಗೆ ಎಂಟು ಗಂಟೆಗೆ ಒಂದು ಕಾರ್ಯಕ್ರಮ, ಇದರಲ್ಲಿ ಕೈಗಾರಿಕಾ ಪ್ರದೇಶದಲ್ಲಿ. ಸರ್ ಇಲ್ಲಿ ಆಗ್ತಾಯಿಲ್ಲ ಮಾಡೋಕ್ಕೆ, ನಾವು ಮುಂದಕ್ಕೆ ಹಾಕಿದ್ದೀವಿ. ಸರಿ, ಇನ್ನೆಲ್ಲಿ ಮಾಡ್ತೀರಿ? ಸರಿ, ಆ ಇದರಲ್ಲಿ ಗಂಗೋತ್ರಿ, ಮಾನಸ ಗಂಗೋತ್ರಿಯಲ್ಲಿ ಒಂದು ಕಾರ್ಯಕ್ರಮ ಇದೆ, ಅಲ್ಲಿಗೆ ಬನ್ನಿ, ಅಲ್ಲಿ ಮಾಡ್ತೀವಿ. ಸರಿ, ಅಲ್ಲಿ ಮಾಡಿದ್ರು, ಬಿಡಲಿಲ್ಲ. ನಮಗೂ ಅದೇ ಬೇಕಾಗಿತ್ತು, ಬರೆದ್ವಿ. ಅದೇನಾಯಿತು, ಮಹಿಳಾ ಕಾ ಇವರು ಪ್ರತಿಭಟನೆಕಾರರು ಮುಂದೆ ನಿಂತ್ಕೊಂಡ್ಬಿಟ್ರು, ಗುಂಡೂರಾವ್ ಮುಂದೆ, ಮೀರಾ ನಾಯಕ್ ಇವರೆಲ್ಲ. ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಇವರು ಮಹಿಳಾ ಪೊಲೀಸರನ್ನ ಕರೆಸಿಲ್ಲ. ಮುಖ್ಯಮಂತ್ರಿ ಎದುರುಗಡೆ ಮಹಿಳಾ ಕಾರ್ಯಕರ್ತರನ್ನು ಹಿಡಿಯೋಕ್ಕಾಗಲ್ಲ, ನಾವು ಬೇರೆ ಜ ಎಲ್ಲ ಪತ್ರಕರ್ತರು ಮುಂದೆನೇ ನಿಂತಿದ್ವಿ. ಸರಿ, ಅಲ್ಲಿ ಸರಸ್ವತಿಪುರಂ ಪೊಲೀಸ್ ಸ್ಟೇಷನ್ನಿಂದ ಕರೆಸ್ಬೇಕಾಗಿತ್ತು, ಅಲ್ಲಿವರೆಗೂ ನಡೀತು ಅದು ಗೆರವು. ಗುಂಡೂರಾವ್ ಏನೋ ಅಲ್ಗಾಡಲಿಲ್ಲ, ಅವ್ರ ಪಾಟಿಗೆ ಅವ್ರು ಸುಮ್ಮನೆ ನಿಂತಿದ್ದರು, ನಗ್ತಾ ಇದ್ದರು ಅವ್ರ ಪಾಟಿಗವರು. ಅವ್ರ ಪಕ್ಕದಲ್ಲಿ ಡಿ ಸಿ ನಿಂತಿದ್ದರು, ಬ್ರಹ್ಮದತ್ ಅಂತ. ಎಲ್ಲಿಂದನೋ ಆ ಶಾಮಿಯಾನ ಮೇಲೆ ಒಂದು ಕಲ್ಲು ಬಿತ್ತಪ್ಪ ಅಷ್ಟೇ. ಆ ಕಲ್ಲು ಬಿದ್ದ ಕೂಡಲೇ ಈ ಮನುಷ್ಯ ಕಾನ್ಸ್ಟೇಬಲ್ ಇಟ್ಟಿದ್ದರು ಹೆಲ್ಮೆಟ್ಟು, ಅದನ್ನು ತೆಗೆದು ಹಾಕ್ಕೊಂಬಿಟ್ಟ ಈ ಡಿ ಸಿ. ಗುಂಡೂರಾವ್ ಬೈದರು, ಏನ್ರಿ ನಾನೇ ಇಲ್ಲಿ ಕಲ್ಗುಂಡು ನಿಂತ ನಿಂತಿದ್ದೀನಿ ಅಂತ, ನೀವೇನ್ರಿ ಒಂದು ಕಲ್ಲು ಬಂದರೆ ಹೆದರ್ಕೋತೀರಿ ಅಂತ. ಆಮೇಲೆ ಲೇಡಿ ಕಾನ್ಸ್ಟೇಬಲ್ಗಳು, ಅಷ್ಟರಲ್ಲಿ ಪೊಲೀಸ್ನವರು ಲಾಠಿ ಚಾರ್ಜ್ ಮಾಡಬೇಕು ಅಂತ. ಅವರು ಗುಂಡೂರಾವ್ ಬೇಡ್ರಿ ಸುಮ್ಮನೆ ರೀ ಅಂತ. ಇನ್ಫ್ಯಾಕ್ಟ್ ಆವಾಗ ಅಡಿಷನಲ್ ಎಸ್ ಪಿ ಶಫಿ ಶಮ್ನಾಡ್ ಅಂತಿದ್ದರು. ಅವರು ಹೆಣ್ಮಕ್ಳ ಮೇಲೆ ಕೈ ಮಾಡಿಬಿಡ್ತಾರೆ ಅನ್ನೋ ಇದು ಬಂತು. ಆವಾಗ ಆಂದೋಲನ ಎಡಿಟರು ಕೋಟಿ, ರಾಜಶೇಖರ್ ಕೋಟಿ ನನ್ನ ಪಕ್ಕದಲ್ಲೇ ನಿಂತಿದ್ದರು.
ರಾಜಶೇಖರ್
ಅವರು ಪ್ರೊಟೆಸ್ಟ್ ಮಾಡಿಬಿಟ್ರು, ಏಯ್ ಹೆಣ್ಮಕ್ಳ ಮೇಲೆ ಕೈ ಮಾಡೋಂಗಿಲ್ಲ. ಅವ್ರೇನು ಮಾಡೋದು, ನೀವು ಯಾರು ಕೇಳೋದು ಅಂತೇಳಿ ಅವ್ರಿಗೆ ಹೊಡೆದ್ಬಿಟ್ರು ಕೋಟಿಗೆ.
ರಾಜಶೇಖರ್ ಓ ಅಡಿಷನಲ್ ಎಸ್ ಪಿ.
ಓ ಕೋಟಿನ ಹೊಡೆದು ಅವ್ರನ್ನ, ಅವ್ರೇನು ಮಾಡಿದ್ರು, ತಿರ್ಗಾ ಕನ್ನಡಕ್ಕೆ ಜಯವಾಗಲಿ ಗೋಕಾಕದಾಗಲಿ ಅಂದ್ಬಿಟ್ಟು ಕೂಗ್ಬಿಟ್ರು. ಅವ್ರನ್ನ ತೆಗೆದು ಪೊಲೀ ಪೊಲೀಸ್ ವ್ಯಾನ್ಗೆ ಹಾಕಿದ್ರು. ಅವರು ಕೋಟಿ ನೀವೇ ಬರೆದ್ಬಿಡಿ ಶ್ರೀಶಾ ನಮ್ಮ ಪೇಪರ್ಗೂ ಅಂದ್ಬಿಟ್ಟು ಅವ್ರ ಪುಸ್ತಕ ಎಲ್ಲ ಕೊಟ್ಬಿಟ್ರು. ಸರಿ, ನಾ ಇನ್ನೇನು ಮಾಡಲಿ, ಅವ್ರನ್ನೆಲ್ಲ ಬಂಧಿಸ್ಕೊಂಡು ಕರ್ಕೊಂಡು ಹೊರ್ಟೋದ್ರು. ನಾನು ಬರೆದೆ. ಅವತ್ತು ನಮ್ಮ ಪತ್ರಿಕೆಯಲ್ಲೂ ನಂದೇ ಸುದ್ದಿ, ಅವ್ರ ಪತ್ರಿಕೆಗೂ ನಾನೇ ಬರ್ಕೊಟ್ರು, ಬರ್ಕೊಡ್ಬೇಕಾಯ್ತು. ಎಷ್ಟರ ಮಟ್ಟಿಗೆ ಇರುತ್ತೆ ಪತ್ರಕರ್ತರಲ್ಲಿ ಅಂದರೆ, ಅವ್ರಿಗೆ ಆಗದೆ ಇರೋದು ಒಂದು ಪತ್ರಿಕೆಯಲ್ಲಿ ಸಮಾಜ ದ್ರೋಹಿಯೊಬ್ಬರ ಬಂಧನ ಅಂತ ಬಂತು.
ಓಹೋ.
ಕನ್ನಡಕ್ಕಾಗಿ ಹೋರಾಟ ಮಾಡಿದ ಒಬ್ಬ ವ್ಯಕ್ತಿನ ನೀವು ಸಮಾಜ ದ್ರೋಹಿ ಅಂತ ಕರಿತೀರಿ. ಬಂಧನ ಆಗಿದ್ದು ಸುದ್ದಿ ಕೊಡಬೇಕಲ್ಲ, ಆ ಸುದ್ದಿಲಿ ಆ ಥರ ಕೊಟ್ಟರು. ನಾವೆಲ್ಲ ಆಂದೋಲನ ಪತ್ರಿಕೆಯ ಸಂಪಾದಕರಾದ ಇವರನ್ನು ಬಂಧಿಸಿದ್ರು ಅಂತೆಲ್ಲ ಕೊಟ್ವಿ. ಆಮೇಲೆ ಆವಾಗ ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ಒಬ್ಬ ಆಫೀಸರ್ ಹೆಸರು ಬರೆದೆ, ಶಫಿ ಶಮ್ನಾಡ್ ಅನ್ನೋರು ಅಡಿಷನಲ್ ಎಸ್ ಪಿ ಆಗಿದ್ದವರು, ರಾಜಶೇಖರ್ ಕೋಟಿ ಮೇಲೆ ಕೈ ಮಾಡಿದ್ರು ಅಂತ ಬರೆದೆ. ಆಯಿತು. ಆಮೇಲೆ ಕೋಟಿ ಏನು ತಿರ್ಗಾ ಬ ಕರ್ಕೊಂಡೋದ್ರು, ವಾಪಸ್ ಬಿಟ್ಟರು, ಎಲ್ಲ ಆಯಿತು. ಆಮೇಲೆ ಇನ್ನೊಂದು ದಿವಸ ಶಫಿ ಶಮ್ನಾಥ್ ಸಿಕ್ಕಿದ್ರು. ಮಿಸ್ಟರ್ ಕಮ್ಮಿಯವರು, ಎಸ್, ನೀವೇನ ಕನ್ನಡಪ್ರಭ ರಿಪೋರ್ಟ್ರು? ಹೌದು. ಪೊಲೀಸ್ ಆಫೀಸರ್ಗಳ ಹೆಸರು ಬರಿಬಾರ್ದು ಅಂತ ಗೊತ್ತಿಲ್ವಾ ನಿಮಗೆ? ಗೊತ್ತಿದೆ. ಮತ್ತೆ ಯಾಕೆ ಬರೆದ್ರಿ ಇನ್ನು? ನಿಮಗೆ ರಾಜಶೇಖರ್ ಕೋಟಿ ಯಾರು ಅನ್ನೋದು ಗೊತ್ತಿದೆ, ಆದರೂ ಯಾಕೆ ಬಂಧನ ಮಾಡಿದ್ರಿ? ನೀವು ಗೊತ್ತಿದ್ದು ನೀವು ಹೇಗೆ ಮಾಡಿದ್ರೋ ನಾನು ಗೊತ್ತಿದ್ದೆ ಅದನ್ನೇ ಮಾಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಗೊತ್ತಾಯ್ತಾ ಅದರಿಂದ ಏನಾಯಿತು ಅಂತ? ಏನಾಯಿತು? ನನಗೆ ಒಂದು ಇನ್ಕ್ರಿಮೆಂಟ್ ಹೆಲ್ಡಪ್ ಮಾಡ್ತು ಗೌರ್ಮೆಂಟು. ಒಳ್ಳೇದಾಯ್ತಲ್ಲ, ನಮ್ಮ ವರದಿ ಏನು ಉದ್ದೇಶ ಏನಿತ್ತು ಅದು ಸಫಲ ಆಗಿದೆ.
ಸಫಲ ಆಗಿದೆ.
ನಾನು I am happy ಅಂದೆ. ಏನು ಹೀಗಂತೀರಿ ನೀವು ಅಂದು. ಹೌದು, ನಾನು ಯಾವ ಪೊಲೀಸ್ ಅಧಿಕಾರಿ ಹೆಸರನ್ನ ಇದುವರೆಗೂ ಬರೆದಿಲ್ಲ. ನೀವು ಆ ರೀತಿ ಅವತ್ತಿನ ದಿವಸ ವರ್ತನೆ ಮಾಡಿದ್ರೆ ಬರೆದಿದ್ದೀನಿ ನಾನು. ನಾ ಬರೆದದ್ದು ತಪ್ಪೇನಿಲ್ಲ, ಸುಳ್ಳಿಲ್ಲ. ನೀವು ವರ್ತನೆ ಮಾಡಿದ್ದ ಹಾಗೆ, ನಾ ಬರೆದದ್ದು ಹಾಗೆ ಅಂತ ಹೇಳಿದೆ. ಖಾದ್ರಿ ಶಾಮಣ್ಣಗೆ ಅವೆಲ್ಲ ಏನಿತ್ತು ಅಂದರೆ ವರದಿಗಾರರನ್ನ ಪೂರ್ತಿ ಸಮರ್ಥನೆ ಮಾಡ್ಕೊಳ್ಳೋದು, ಅದು ಆ ಕಾಲದಲ್ಲಿ ಬಹಳ ಪ್ರಮುಖ ಆಗಿತ್ತು ನಮಗೆಲ್ಲ.
ಸಪೋರ್ಟ್ ಮಾಡಬೇಕು.
ಯಾಕೆಂದರೆ ನಾವು ಎಲ್ಲೆಲ್ಲೋ ಇರ್ತೇವೆ, ವರದಿ ಬರಿತೇವೆ, ನಮ್ಮ ವರದಿಗಾರ ಹಿಂಗೆ ತಪ್ಪು ಮಾಡಿದ್ದಾನೆ ಅಂತ ಅನ್ಬಾರ್ದು.
ನಿಜ.